ಡಿಸಿಯಿಂದಲೂ ಇದೀಗ ಕಾಲ್ತುಳಿತದ ಪ್ರಕರಣ ತನಿಖೆ ತೀವ್ರಗೊಂಡಿದೆ. ಈ ಸಂಬಂಧ ಬ್ರೇಕಿಂಗ್ news ಬರ್ತಾ ಇದೆ, ನೋಡ್ತಾ ಹೋಗೋಣ. ಡಿಸಿಯಿಂದಲೂ ಕಾಲ್ತುಳಿತದ ಪ್ರಕರಣ ಇದೀಗ ತೀವ್ರ ತನಿಖೆ ಆಗ್ತಾ ಇದೆ. ನಿವೃತ್ತ ನ್ಯಾಯಮೂರ್ತಿಗಳಿಂದಲೂ ಕೂಡ ಇದೀಗ ತನಿಖೆ ಆರಂಭ ಆಗಿರುವಂಥದ್ದು. ನಿನ್ನೆ ನ್ಯಾಯಮೂರ್ತಿಗಳಿಗೆ ಪತ್ರವನ್ನ ಬರೆದಿದ್ರು ಯತ್ನಾಳ್ ಅವರು. ಹಾಗಾಗಿ ಆರೋಪಿಗಳಿಗೆ ಪೊಲೀಸರು ನೋಟಿಸ್ ಅನ್ನ ನೀಡಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಡಿಸಿಯಿಂದೆಲ್ಲ ಇದೀಗ ಪ್ರಕರಣ ತೀವ್ರತೆ ಕೊಳ್ತಾ ಇರುವಂತದ್ದು, ತನಿಖೆಯನ್ನ ಮಾಡ್ತಾ ಇದ್ದಾರೆ. ನಿವೃತ್ತ ನ್ಯಾಯಮೂರ್ತಿಗಳಿಂದ ತನಿಖೆ ಆಗ್ತಾ ಇದೆ. ಆರೋಪಿಗಳನ್ನ ಪೊಲೀಸರಿಗೆ ನೋಟಿಸ್ ನೀಡಿ ವಿಚಾರಣೆಗೆ ಕರೆತಂದಿದ್ದಾರೆ. ಎರಡು ತಂಡಗಳಿಂದನೂ ಕೂಡ ಇದೀಗ ಇಂಚಿಂಚು ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಸಿಐಡಿಗೆ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಒಂದ್ ಕಡೆ ಆದ್ರೆ ಇಲ್ಲಿಗ ಡ್ರಿಲ್ ಮಾಡ್ತಾ ಇದ್ದಾರೆ, ನೋಟಿಸ್ ನೀಡಿ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ನ್ಯಾಯಮೂರ್ತಿಗಳಿಂದಲೂ ಕೂಡ ತನಿಖೆ ಆಗ್ತಾ ಇದೆ. ಎರಡು ತಂಡಗಳಿಂದ ಇದೀಗ ಇಂಚಿಂಚು ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ವಿಜಯೋತ್ಸವದ ವೇಳೆ ಏನು ಪ್ರಕರಣ ಆಗಿತ್ತು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಲ್ಲಿ ವಿಚಾರಣೆಗಳು ಕೂಡ ನಡೀತಾ ಇದೆ. ಕೊನೆಗೆ ಇಲ್ಲಿ ಯಾರ ನಿರ್ಲಕ್ಷ್ಯ, ಯಾರ ತಪ್ಪು ಅನ್ನುವ ನಿಟ್ಟಿನಲ್ಲಿ ಇದೀಗ ವಿಚಾರಣೆ ಆಗ್ತಾ ಇದೆ. ಸರ್ಕಾರದ ಎಲ್ಲೋ ಒಂದು ಕಡೆ ಇಂಟೆಲಿಜೆನ್ಸ್ ಇಲ್ಲಿ ಫೇಲ್ಯೂರ್ ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಬೇರೆಯವರಿಗೆ ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ, ನಮ್ದೇನು ತಪ್ಪಿಲ್ಲ, ಇವ್ರು ನೋಡ್ಕೊಳ್ಬೇಕಾಗಿತ್ತು, KSC ಅವ್ರು ನೋಡ್ಕೋಬೇಕಾಗಿತ್ತು, RCB ಅವ್ರು ನೋಡ್ಕೋಬೇಕಾಗಿತ್ತು ಅನ್ನೋ ನಿಟ್ಟಿನಲ್ಲಿ ಬೇರೆಯವ್ರಿಗೆ ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇದೀಗ ತೀವ್ರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಗೊತ್ತಾಗುತ್ತೆ ಯಾರ ತಪ್ಪು, ಯಾರ ನಿರ್ಲಕ್ಷ್ಯ, ಯಾರೇನ್ ಮಾಡಿದ್ರು ಅನ್ನುವಂಥ ನಿಟ್ಟಿನಲ್ಲಿ ಗೊತ್ತಾಗುತ್ತೆ. ಸಾಕಷ್ಟು ವಾಗ್ದಾಳಿಗಳು ಕೂಡ ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಇದೇ ವಿಚಾರವಾಗಿ ಈಗಾಗಲೇ ಚರ್ಚೆಗಳು ಕೂಡ ಆಗ್ತಾ ಇದೆ. ಡಿಪಾರ್ಟ್ಮೆಂಟಲ್ಲೂ ಕೂಡ ಇದೀಗ ಸಾಕಷ್ಟು ತನಿಖೆಗಳಾಗ್ತಾ ಇದೆ. ಆರೋಪಿಗಳನ್ನ ಕೂಡ ಬಂಧಿಸಿದ್ದಾರೆ. ಮತ್ತೆ ಇನ್ನೂ ಆರೋಪಿಗಳನ್ನ ಬಂಧಿಸುವಂಥ ಸಾಧ್ಯತೆಗಳು ಕೂಡ ಹೆಚ್ಚಳ ಇರುವಂಥದ್ದು. ಕೇಸ್ ವರ್ಗಾವಣೆ ಬಳಿಕ ವಿಶೇಷ ತಂಡದವರಿಂದ ಕೂಡ ತನಿಖೆ ಆಗ್ತಾ ಇದೆ.
ನೋಡೋಣ ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಏನೇನೆಲ್ಲ ತನಿಖೆಗಳಾಗುತ್ತೆ, ಆರೋಪಿಗಳನ್ನ ಯಾವಾಗ ನ್ಯಾಯಾಲಯಕ್ಕೆ ಒಪ್ಪಿಸ್ತಾರೆ, ನ್ಯಾಯದಲ್ಲಿ ಏನ್ ಹೇಳ್ತಾರೆ ನ್ಯಾಯಾಧೀಶರು ಅನ್ನುವಂತಹ ನಿಟ್ಟಿನಲ್ಲಿ ಕಾದ್ ನೋಡಬೇಕಾಗಿದೆ. ಸದ್ಯ ಎಲ್ಲೆಡೆ ಇದೇ ಕೇಸ್ ಬಗ್ಗೆ ಇದೀಗ ಚರ್ಚೆಗಳಾಗ್ತಾ ಇರುವಂಥದ್ದು. ಮತ್ತಷ್ಟು ಈ ಬಗ್ಗೆ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ.